ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಶ್ರೇಷ್ಠಕ್ಕೆ ಪಾಠ ಕಲಿಸೋಕೆ ಸಿದ್ಧವಾಗಿರೋ ಕುಸುಮ ಮತ್ತು ಭಾಗ್ಯ ಅಂಥದ್ದೇನಾಯಿತು, ಯಾವ ರೀತಿ ಪಾಠ ಕಲಿಸೋಕೆ ಶುರು ಮಾಡಿಕೊಂಡ್ರು ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಮಸ್ತ್ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಆದರೆ ಮನೆಯವ್ರು ಎಲ್ರಿಗೂ ಕೂಡ ಇವರಿಬ್ಬರ ನಡವಳಿಕೆ ದಿಗಿಲು ಹುಟ್ಟಿಸ್ತದೆ ಅಂತಲೇ ಹೇಳ್ಬೋದು. ಅದಕ್ಕೆ ಕಾರಣ ಇಲ್ಲಿ ಕುಸುಮ ಮತ್ತು ಭಾಗ್ಯ ನಡ್ಕೋತಿರೋ ರೀತಿ. ಇಲ್ಲಿ ಶ್ರೇಷ್ಠ ತಾಂಡವೇ ಅಂದ್ಕೊಂಡಿರಲಿಲ್ಲ ಈ ರೀತಿ ಮನೆಗೆ ನಮಗೆ ಸ್ವಾಗತ ಸಿಗತ್ತೆ ಅಂತ. ಅಷ್ಟರ ಮಟ್ಟಿಗೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಸೇರ್ಕೊಂಡಿದ್ದ ತಾಂಡು ಮತ್ತು ಶ್ರೇಷ್ಠಗೆ ಅಂತ ಒಂದು ಹಾರ್ಟಿ ವೆಲ್ಕಮ್ನ ಕೊಡ್ತಾರೆ. ಈ ಕಡೆ ಆ ಒಂದು welcome ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ತಾಂಡು ಮತ್ತು ಶ್ರೇಷ್ಠಗೆ ಅವರನ್ನು ಬೆರಗಾಗುವ ಹಾಗೂ ಕೂಡ ಮಾಡುತ್ತೆ. ಇದೆಲ್ಲ ನಿಜನಾ ಅಮ್ಮ? ನಿಜವಾಗ್ಲೂ ಕೂಡ ಇದನ್ನ ಯಾವತ್ತೂ ನಂಬೋಕೆ ಆಗ್ತಾ ಇಲ್ಲ. ನಿಜವಾಗ್ಲೂ ನೀನೇನಾ ಇದನ್ನ ಮಾಡ್ತಿರೋದು ಅಂತ ತಾಂಡವ ಅಮ್ಮನ ಕೇಳ್ತಿದ್ರೆ, ಹೌದು ಮಗನೇ, ಯಾಕೆ ಅನುಮಾನ ಬರ್ತಿದ್ಯಾ? ನನ್ನ ಮಗನ್ ಏನು ಅನ್ನೋದೀಗ ನನಗೆ ಗೊತ್ತಾಗ್ದ. ನಾನು ತಪ್ಪು ಮಾಡ್ದೆ, ಸೊಸೆ ಸೊಸೆ ಅಂತ ಸೊಸೆ ಪರ ನಿಂತ, ಆದ್ರೆ ಮಗನ ಪರ ನಿಲ್ಬೇಕಿತ್ತು. ನಾನು ತಪ್ಪು ಮಾಡಿರೋ ತಪ್ಪನ್ನ ತಿದ್ಕೋತಾ ಇದ್ದೀನಿ ಅಷ್ಟೇ ಅಂತ ಕುಸುಮವ್ರು ಹೇಳಿದಾಗ ಈ ಕಡೆ ಫೈನಲಿ ನಿನ್ಗೆ ಅರ್ಥ ಆಯ್ತಲ್ಲಮ್ಮ, ತುಂಬಾ ಖುಷಿ ಆಗ್ತದೆ ಅಂತ ಹೇಳಿ ಇಲ್ಲಿ ಮಾತನಾಡ್ತಾನೆ ತಾಂಡವ್. ಜೊತೆಗೆ ಈ ಕಡೆ ಸುನಂದ, ಪೂಜಾ ಮತ್ತು ಸುಂದ್ರಿ ಎಲ್ಲರೂ ಕೂಡ ಏನು ಮಾಡ್ತಿದ್ರ ನೀವು ಅಂತ ಗೊತ್ತಿದ್ಯಾ ನಿಮಗೆ, ಯಾಕೆ ರೀತಿ ಆಡ್ತಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಧರ್ಮ ಅಂಕಲ್ ಕೂಡ ಅದೇ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ಯಾರು ಏನೂ ಮಾತಾಡಬೇಕಾಗಿಲ್ಲ, ನಾನು ಏನು ಮಾಡ್ತಿದ್ದೀನಿ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಆಂಟಿ ನಿಜವಾಗ್ಲೂ ನೀವು ನನ್ನನ್ನು ಒಪ್ಕೊಂಡು ಮನೆ ಕರ್ಕೊಂಡ್ರ, ನಂಗೆ ನಿಜವಾಗ್ಲೂ ಕೂಡ ನಂಬೋಕೆ ಆಗ್ತಿಲ್ಲ. ನಾನು ಅನ್ಕೊಂಡೆ ನೀವು ನನ್ನ ಏನೇ ಮನೆ ಹಾಳಿ ನನ್ನ ಮನೆಗೆ ಯಾಕೆ ಬಂದಿದ್ಯಾ ಅಂತ ಹೇಳಿ ಬೈದು ಹೊರಗಡೆ ಕಳಿಸ್ತೀರಾ ಅಂತ. ಆದರೆ ನಿಜವಾಗ್ಲೂ ಈ ರೀತಿ welcome ಸಿಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ. ಖಂಡಿತ ನನ್ನ ಮಗ ಯಾರನ್ನ ಇಷ್ಟಪಡ್ತಾರ ಅವರೇ ನನ್ನ ಸೊಸೆ. ಈಗ ನನ್ನ ಮಗ ನಿನ್ನ ಇಷ್ಟಪಡ್ತಿದ್ದಾನೆ, ಅದಕ್ಕೆ ನೀನೇ ನನ್ನ ಮುದ್ದಿನ ಸೊಸೆ, ನಾನು ನಿನ್ನ ಸೊಸೆ ಅಂತ ಒಪ್ಕೋತಿದ್ದೀನಿ ಅಂತಾರೆ. ಈ ಮಾತು ನಿಜವಾಗ್ಲೂ ಕೂಡ ಭಾಗ್ಯನ ಬಿಟ್ಟು ಇಡೀ ಮನೆಯವ್ರನ್ನ ಟ್ರಿಗರ್ ಮಾಡುತ್ತೆ. ಈ ಕಡೆ ತಾಂಡವ್ ಶ್ರೇಷ್ಠನ ಶ್ರೇಷ್ಠ ತಾಂಡವ್ನ ನೋಡ್ಕೊಂಡು ದಿಲ್ಖುಷಿ ಆಗ್ತಿದ್ದಾರೆ, ದಿಗ್ಭ್ರಾಂತರಾಗ್ತಿದ್ದಾರೆ ಅಂತಲೂ ಹೇಳ್ಬೋದು. ನಿಜವಾಗ್ಲೂ ಅಮ್ಮ ಇದು ಕನಸು ನನ್ಸು ಚೀಫ್ಟು ಅಂತ ಹೇಳಿ ಅಮ್ಮನ ಹತ್ರ ಚೀಫ್ಟಿಸ್ಕೋತಾರೆ ತಾಂಡು. ಅಮ್ಮ ಇದು ನಿಜವಾಗ್ಲೂ ನನ್ಸು, ನಿಜವಾಗ್ಲೂ ನಂಬೋಕೆ ಆಗ್ತಿಲ್ಲ ಅಮ್ಮ ಅಂದಾಗ ಹೇಳ್ದೆ ಅಲ್ವಾ ಮಗ್ನ, ನಾನು ನಿನ್ನನ್ನು ಎಲ್ಲದರಲ್ಲೂ ಕೂಡ ದೂರ ಇಟ್ಬಿಟ್ಟೆ, ಆಗ ಆದರೆ ಇವಾಗ ಅರ್ಥ ಆಗಿದೆ, ಅದಕ್ಕೆ ನಾನು ತಿದ್ಕೋತಾ ಇದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠಾಗೆ ಸುನಂದ ಸುಂದ್ರಿ ಈ ಮನೆ ಹಾಳಿ ಹಾಗೆ ಹೀಗೆ ಅಂತ ಶ್ರೇಷ್ಠನ ಬೈತಿದ್ರೆ ನಾನು ಹೇಳಿದ ಯಾರಿಗೂ ಕೂಡ ಅರ್ಥ ಆಗ್ಲಿಲ್ವಾ? ಅವಳು ನನ್ನ ಸೊಸೆ, ನನ್ನ ಸೊಸೆಗೆ ಯಾರೇ ಕೂಡ ಈ ರೀತಿ ಬೈದು ಅವಮಾನ ಮಾಡಿದ್ರೆ ಅದನ್ನು ನಿಜವಾಗ್ಲೂ ನಾನಂತೂ ಸಹಿಸ್ಕೊಳ್ಳೋದಿಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇನ್ನು ಸುಮ್ಮನೆ ಯಾರೂ ಕೂಡ ಅವಳಿಗೆ ಮರ್ಯಾದೆ ಕೊಡಬೇಕೇ ಹೊರತು ಈ ರೀತಿಯೆಲ್ಲ ಬೈಯೋದು ಮಾಡೋದು ಮಾಡುವ ಹಾಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಹೌದು ಶ್ರೇಷ್ಠ, ನೀನು ನಿನ್ನ ಲಗೇಜ್ ಎಲ್ಲ ತೊಗೊಂಡು ಬಂದಿದ್ಯಾ ಅಂದಾಗ, ಹಾಂ ಆಂಟಿ ತೊಗೊಂಡು ಬಂದಿದ್ದೀನಿ ಅಂದಾಗ, ನೋಡು ತಾಂಡವ್, ನಾನು ಪ್ರೀತಿಯಿಂದ ಅವಳನ್ನ ಸೊಸೆ ಅಂತ ಒಪ್ಕೋತಿದ್ರೆ ಅವಳು ಮಾಡ್ತಿರೋದು ಸರಿನಾ? ನನ್ನನ್ನು ಅತ್ತೆ ಅಂತ ಕರೀದೆ ಹೇಗೆ ನಡ್ಕೋತಿದ್ದಾಳೆ ನೋಡು ಅಂದಾಗ ಈ ಕಡೆ ಶ್ರೇಷ್ಠಗೆ ಫುಲ್ ಖುಷಿ ಆಗ್ಬಿಡುತ್ತೆ. ತಾಂಡವ್ ಕೂಡ ಕರಿ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಅತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ನಿಜವಾಗ್ಲೂ ನೀವು ನಾಟಕ ಮಾಡ್ತಿದ್ರು ಅಥವಾ ನಿಜವಾಗ್ಲೂ ನಡ್ಕೋತಿದ್ರು ಅನ್ನೋ ಪ್ರಶ್ನೆನ ಕೂಡ ಶ್ರೇಷ್ಠ ಮಾಡ್ತಾಳೆ. ನೋಡ್ತೀಯ ತಾಂಡವ್, ನನ್ನ ಪ್ರೀತಿಯಿಂದ ನನ್ನ ಮಗ ಇಷ್ಟಪಟ್ಟಿದ್ದಾನೆ ಅಂತ ಸೊಸೆ ಅಂತ ಒಪ್ಕೊಂಡ್ರೆ ನನ್ನೇ ನಾಟಕ ಅಂತಾಳಲ್ಲ ಅಂದಾಗ ಏನಿದು ಶ್ರೇಷ್ಠ ಅಂತ ತಾಂಡವ್ ಕೇಳಿದಕ್ಕೆ, ಅದು ಹಾಗಲ್ಲ ಆಂಟಿ, ನಡ್ಕೋತಿರೋ ರೀತಿ ನೋಡಿ ಅನುಮಾನ ಬಂತು, ಅದಕ್ಕೋಸ್ಕರ ಆ ರೀತಿ ಕೇಳಿದೆ ಅಷ್ಟೆ, ಬೇಜಾರು ಮಾಡ್ಕೋಬೇಡಿ ಆಂಟಿ ಅಂದಾಗ ಮತ್ತೆ ಆಂಟಿ ಅಂತ ಕರಿತಿದ್ಯಾ, ಅಂತೆ ಅಂತ ಕರೀದ ಅಂತ ಕುಸುಮವ್ರು ಹೇಳಿದಾಗ, ಇಲ್ಲ ಇಲ್ಲ ಸಾರಿ ಅತ್ತೆ ಅಂತ ಹೇಳ್ತಾರೆ. ಆ ನಂತರ ಏನು ಮಾ ನೋಡ್ತಿದ್ಯಾ ಭಾಗ್ಯ, ನೀನು ಬಂದಿರುವ ಅತಿಥಿಗಳಿಗೆ ಜ್ಯೂಸ್ ತೊಗೊಂಡು ಬರಬೇಕು ಅನ್ನೋದು ನಿನಗೆ ಗೊತ್ತಾಗೋದಿಲ್ವಾ? ಹೋಗಿ ಜ್ಯೂಸ್ ತೊಗೊಂಡು ಬಾ ನೀನು ಅಂದಾಗ ಇಲ್ಲಿ ಭಾಗ್ಯ ಸರಿ ಆಯಿತು ಅತ್ತೆ ಅಂತ ಹೇಳಿ ಜ್ಯೂಸ್ ತೊಗೊಂಡು ಬರೋಕೆ ಹೋಗ್ತಾರೆ. ನಂತರ ಹೋಗಿ ಲಗೇಜ್ ತೊಗೊಂಡು ಬಂದ್ಬಿಡು ಶ್ರೇಷ್ಠ ಅಂದಾಗ ಶ್ರೇಷ್ಠ ಹೋಗ್ತಿದ್ರೆ, ನೀನು ಕುತ್ಕೋ, ದಣಿವಾಗಿದೆಯಾ, ರೆಸ್ಟ್ ಮಾಡಬೇಕು, ಸ್ಟ್ರೈನ್ ಆಗಿರುತ್ತೆ ನಿನಗೆ, ಹೋಗಿ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಹೋಗಿ ಲಗೇಜ್ ತೊಗೊಂಡು ಬಂದ್ಬಿಡಿ ಅಂತ ಹೇಳ್ತಾರೆ ಕುಸುಮ. ನಾವಾ ಅಂದಾಗ ಹೌದು ನೀವೇ ಅಂತ ಹೇಳ್ತಾರೆ. ಹೋಗಿ ಸುಂದ್ರಿ ಮತ್ತು ಪೂಜಾ ಇಬ್ಬರು ಕೂಡ ಲಗೇಜ್ ತೊಗೊಂಡು ಬರ್ತಾ ಇದ್ದಾರೆ. ಈ ಕಡೆ ಭಾಗ್ಯ ಬರ್ತಿದ್ದಾಗೆ ವಾಪಸ್ ಜ್ಯೂಸ್ ಕೊಡ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವಂತೂ ಬೀಗ್ತಾ ಇದ್ದಾರೆ. ನೋಡಿದ್ಯಾ ನಮ್ಮಮ್ಮ ನನ್ನ ಸೊಸೆ ನನ್ನ ಮಗ ಅಂತ ಒಪ್ಕೊಂಡು ಶ್ರೇಷ್ಠನ ಸೊಸೆ ಅಂತ ಒಪ್ಕೊಂಡ್ರು ಅಂತ. ಈ ಕಡೆ ಭಾಗ್ಯ ಒಂದು ನಗುವನ್ನ ಕೊಡ್ತಿದ್ದಾರೆ. ಆ ನಗುವಿನಲ್ಲಿ ಎಲ್ಲ ಉತ್ತರ ಕೂಡ ಅಡಗಿದ ಅಂತಾನೆ ಹೇಳ್ಬೋದು. ಪಾಪ ಶ್ರೇಷ್ಠ ಮತ್ತೆ ತಾಂಡವು ಮಾತ್ರ ಆ ನಗು ಅರ್ಥ ಆಗ್ತಾ ಇಲ್ಲ. ನಂತರ ಈ ಕಡೆ ಕುಸುಮ ಅವರು ಮಗದೊಮ್ಮೆ ಇನ್ಮುಂದೆ ಶ್ರೇಷ್ಠ ಈ ಮನೆ ಮುದ್ದಿನ ಸೊಸೆ ಆಗಿರ್ತಾಳೆ, ಹಾಗೆ ರೀತಿ ಭಾಗ್ಯ ಇನ್ ಮುಂದೆ ನೀನು ಈ ಮನೆ ಅತಿಥಿಯಾಗಿರ್ತೀಯ, ಎಲ್ಲರಿಗೂ ಕೂಡ ಸರಿಯಾಗಿ ಕೇಳಿಸ್ತಲ್ವಾ, ಸರಿಯಾಗಿ ಕೇಳಿಸ್ಕೊಳ್ಳಿ ಕೂಡ ಅಂತ ಹೇಳ್ತಾರೆ. ಜೊತೆಗೆ ಹೋಗಿ ಅವಳ ಲಗೇಜ್ನ ಮೇಲ್ಗಡೆ ರೂಮಲ್ಲಿ ಇಟ್ಬಿಡಿ ಅಂತ ಪೂಜಾ ಸುಂದ್ರಿ ಕಳ್ಳಿ ಲಗೇಜ್ ಕೂಡ ಇರಿಸ್ತಾರೆ. ತದನಂತರ ಹೋಗಿ ಒಳ್ಳೆ ಹಬ್ಬದ ಅಡುಗೆ ಮಾಡು ಅಂತ ಭಾಗ್ಯಗೆ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ತಾಂಡವ್ ರೂಮಲ್ಲಿದ್ದಾರೆ. ಇಲ್ಲಿ ರೂಮಲ್ಲಿ ಕೂತ್ಕೊಂಡಿದ್ದಾಗೆ ನಿಜವಾಗ್ಲೂ ತಾಂಡವ್ ನಂಬೋಕೆ ಆಗ್ತಿಲ್ಲ, ನಿಜವಾಗ್ಲೂ ಈ ರೀತಿ welcome ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಹೇಳಿದಾಗ ನಮ್ಮಮ್ಮಂಗೆ ಗೊತ್ತಾಗಿದೆ ಅಂತ ಅನ್ಸುತ್ತೆ. ಮೂರು ದಿನ ಸೊಸೆ ಮನೇಲಿ ಇದ್ರಲ್ವ, ಗೊತ್ತಾಗಿದೆ ಮಗ ಹೆಚ್ಚು ಸೊಸೆ ಹೆಚ್ಚು ಅಂತ, ಅದಕ್ಕೋಸ್ಕರ ಮಗನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಎಲ್ಲ ಬದಲಾವಣೆ ಅಷ್ಟೇ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಏನು ಯಾವಾಗಲೂ ಹೊಡಿ ಬಡಿ ಕಾಳಿಗೆ ಬಾರಿಸ್ತೀನಿ ಅಂತಾನೆ ಇದ್ಲು, ಆದರೆ ಇವತ್ತು ನೋಡು ಯಾವ ರೀತಿ ನಿಮ್ಮಮ್ಮ ಹೇಳ್ತಿದ್ರೆ ಎಲ್ಲಾನು ಕೂಡ ಹೇಗೆ ಸರ್ವಿಸ್ ಕೊಡ್ತಾ ಇದ್ಲು ಅಂತ ಹೇಳಿದಾಗ, ಹೌದು ಅವ್ರಿಗೆ ನಮ್ಮಮ್ಮ ಜೊತೇಲಿ ಇದ್ರಷ್ಟೇ ಬಾಯಿ ಬರೋದು, ಇಲ್ಲ ಅಂದ್ರೆ ಅವ್ಳಿಗೆ ಯಾವುದೇ ಬಾಯಿ ಕೂಡ ಬರೋದಿಲ್ಲ.
ಇನ್ನೂ ಅವಳನ್ನೇನು ತಲೆ ಕೆಡಿಸ್ಕೋಬೇಕಾಗಿಲ್ಲ ಯಾರಿಗೂ ಕೂಡ, ನಮ್ಮಮ್ಮ ನನ್ನ ಜೊತೆ ಇದ್ದಾರೆ, ನಾವ್ಯಾಕೆ ಇನ್ನು ತಲೆ ಕೆಡಿಸ್ಕೋಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ ಶ್ರೇಷ್ಠಗೆ, ಈ ಕಡೆ ಶ್ರೇಷ್ಠನೂ ಕೂಡ ಫುಲ್ ದಿಲ್ಖುಷ್ ಆಗ್ಬಿಟ್ಟಿದ್ದಾಳೆ. ತದನಂತರ ತಾಂಡವ ಹೋಗ್ತಿದ್ದಾಗೆ ಅವರ ಮಕ್ಕಳು ಕಾಲೇಜ್ ಸ್ಕೂಲಿಂದ ಮನೆಗೆ ಬರ್ತಾರೆ. ಶ್ರೇಷ್ಠನ ನೋಡಿದೆ, ನೀವ್ಯಾಕೆ ಇಲ್ಲಿದ್ದೀರಾ ನಮ್ಮ ರೂಮಲ್ಲಿ, ನೀವ್ಯಾಕೆ ನಮ್ಮ ಮನೆಗೆ ಬಂದ್ರಿ, ನೀವು ಮನೆಗೆ ಬಂದಾಗೆಲ್ಲ ನಮ್ಮ ಮನೇಲಿ ಪೀಸೆ ಇರುವುದಿಲ್ಲ, ಎಲ್ಲಾನು ಕೂಡ ಹಾಳು ಮಾಡ್ತೀರಾ, ನಮ್ಮ ರೂಮಲ್ಲಿ ಯಾಕಿದ್ದೀರಾ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಬರ್ತಾರೆ. ಇದೇನಮ್ಮ ಇವ್ರು ಯಾಕಿದ್ದಾರೆ ಹಾಗೆ ಹೀಗೆ ಅಂತ ಮಕ್ಕಳು ಮಾತಾಡಿದಾಗ ಆ ರೀತಿ ಗೆಸ್ಟ್ಸ್ಗೆಲ್ಲ ಮಾತಾಡಬಾರ್ದು ಅಂತ ಹೇಳಿದಾಗ ಈ ಕಡೆ ನಾನೇ ಮನೆಗೆ ಬಂದಿರೋದು ಪರ್ಮನೆಂಟ್ ಅತಿಥಿ, ಈಗ ಹೋಗೋಕಲ್ಲ, ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೇಳಿದಾಗ ಏನಮ್ಮ ಮಾತಾಡ್ತಿದ್ದಾರೆ ಅವರು ಅಂತ ಮಕ್ಕಳು ಅಮ್ಮಂಗೆ ಜೋರು ಮಾಡ್ತಿದ್ರೆ ಇಲ್ಲಿ ಅಮ್ಮ ಸಮಾಧಾನ ಮಾಡಿ ಮಕ್ಕಳನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ. ನಂತರ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡಿದ್ದಾರೆ. ಎಲ್ಲ ಕೂಡ ಹಬ್ಬದ ಅಡುಗೆ ಹಬ್ಬದ ಅಡುಗೆನ ನೋಡ್ತಿದ್ದಾಗೆ ಗುಂಡಣ್ಣ ಅಂತೂ ದಿಲ್ಖುಷ್ ಆಗ್ಬಿಡ್ತಾರೆ. ಏನದು ಅಮ್ಮ ಇಷ್ಟು ಚೆಂದಾಗಿರೋ ಊಟ ಮಾಡಿಬಿಡಿದ್ಯಾ ಅಂತ. ಅದಕ್ಕೆಲ್ಲ ನಾನೇ ಕಣೋ ಗುಂಡಣ್ಣ, ಯಾಕಂದ್ರೆ ನಾನು ನಿಮ್ಮ ಮನೆಗೆ ಬಂದಿದ್ದೇನಲ್ವಾ, ಅದಕ್ಕೆ ಹಬ್ಬದ ಅಡುಗೆ ಅಂತ ಹೇಳಿದಾಗ ಆಂಟಿ ಜೋಕೇನೇ ಇದ್ರು ಸುಂದ್ರಿ ಆಂಟಿ ಮಾಡಿದ್ರೆ ಚೆನ್ನಾಗಿರತ್ತೆ, ನೀವು ಮಾಡಿದ್ರಲ್ಲ ಜೋಕ್ನ ಸುಂದ್ರಿ ಆಂಟಿನೇ ಮಾಡಬೇಕು ಅಂತ ಸುಂದ್ರಿ ಆಂಟಿನ ಗುಂಡಣ್ಣ ಹೊಗಳುತ್ತಿದ್ರೆ ಈ ಕಡೆ ಸುಂದ್ರಿ ಅವರು ನೋಡಿದ್ಯಾ ಚಿನ್ಮಿನಿ ಅಂತ ಹೇಳಿ ಜಬರ್ದಸ್ತ್ ಕೊಟ್ಕೋತಿದ್ದಾರೆ. ಈ ಕಡೆ ಪೂಜಾ ಕೂಡ ಕಾಲಿಳ್ದು ಮಾತಾಡ್ತಾ ಇದ್ರೆ ಈ ಕಡೆ ಆ ತಾಂಡವ್ ಮತ್ತೆ ಶ್ರೇಷ್ಠಗೆ ಉರ್ತೋಗುತ್ತೆ. ಈ ಕಡೆ ತಾಂಡವ್ ಏನು ಈ ರೀತಿ ಎಲ್ಲ ಮಾತನಾಡ್ತಿದ್ಯಾ ಅಂತ ಹೇಳಿದ್ರೆ ನೀವ್ಯಾಕೆ ಆ ರೀತಿ ಅನ್ಕೋತೀರ ಬಾಬಾ, ಕುಂಬಳಕಾಯಿ ಕಳ್ಳ ಹೆಗ್ಲು ಮುಟ್ಟು ನೋಡ್ಕೊಂಡಾಗೆ ನಾವೇನು ನಿಮ್ಗೆ ಅನ್ವಾ, ನೀವ್ಯಾಕೆ ಅದನ್ನ ನಿಮಗೆ ತಗೋತಿದ್ದೀರಾ ಅಂತ ಹೇಳಿ ಹೇಳ್ತಾರೆ. ನಾವೇನು ನಮಗೆ ತಗೋತಾ ಇಲ್ಲ ಅಂತ ಕೂಡ ತಾಂಡವ್ ಮೀಸೆ ಮಣ್ಣಿಗೆ ಬಿದ್ರು ಮಣ್ಣಾಗಿಲ್ಲ ಅನ್ನೋ ರೀತಿ ನಡ್ಕೋತಾರೆ. ನಂತರ ಸುನಂದ್ ಅವರು ಮತ್ತೆ ಇಲ್ಲಿ ಧರ್ಮ ಅಂಕಲ್ ಇಬ್ರು ಕೂಡ ಊಟನೇ ಮಾಡ್ತಿಲ್ಲ. ಯಾಕೆ ಏನು ಊಟ ಮಾಡಿ ಇಷ್ಟೆಲ್ಲ ನಿಮಗೋಸ್ಕರ ಅಡುಗೆ ಮಾಡಿದ್ದೀನಿ ಅಂತ ಭಾಗ್ಯ ಹೇಳಿದ್ರೆ ಯಾವ ಮನಸ್ಸಿದೆ ಅಂತ ಊಟ ಮಾಡಬೇಕು, ಮನಸ್ಸಿಗೆ ಶಾಂತಿ ಇಲ್ಲ ಅಂದಮೇಲೆ ಹೊಟ್ಟೆಗೆ ಹೇಗೆ ಊಟ ಇಳಿಯುತ್ತೆ ಅಂತಾರೆ. ಪರವಾಗಿಲ್ಲ ದಯವಿಟ್ಟು ಊಟ ಮಾಡಿ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರು ಕೂಡ ಏನೂ ಆಗಿಲ್ಲ ಸುನಂದ್ ಅವರೇ, ಸುಮ್ಮನೆ ಯಾಕೆ ಹಸ್ಕೊಂಡಿದ್ರ ಊಟ ಮಾಡಿ ಅಂತಾರೆ. ನಂತರ ಊಟ ಆಗತ್ತೆ. ಈ ಕಡೆ ಕುಸುಮ ಆಂಟಿಗೆ ಶ್ರೇಷ್ಠ ಅತ್ತೆ ನಂಗೆ ತುಂಬಾ ಖುಷಿ ಆಗ್ತದೆ, ನಿಜವಾಗ್ಲೂ ಇಂಥ ಒಂದಿನ ನನ್ನ ಜೀವನದಲ್ಲಿ ಬರುತ್ತೆ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಮುದ್ದಿನ ಸೊಸೆ, ಇನ್ನು ಮುಂದೆ ನನ್ನ ಸೊಸೆನೇ ಶ್ರೇಷ್ಠ ಅಂತ ಮಗದೊಮ್ಮೆ ನೆನಪಿಸ್ತಿದ್ದಾರೆ ಎಲ್ರಿಗೂ. ತದನಂತರ ಈ ಕಡೆ ರಾತ್ರಿ ಆಗಿದೆ, ಮಲ್ಕೊಂಡಿದ್ದಾರೆ. ಬೆಳಗ್ಗೆ ಆಗ್ತಿದ್ದಾಗೆ ಶ್ರೇಷ್ಠ ಇನ್ನೂ ಕೂಡ ಬಿತ್ಕೊಂಡಿದ್ರೆ ಕುಸುಮ ಅವ್ರು ಬಂದಿದ್ದೆ, ಅಯ್ಯೋ ನನ್ನ ಮುದ್ದಿನ ಸೊಸೆ ಇನ್ನೂ ಮಲ್ಕೊಂಡಿದ್ಯಾ, ಎದೇಳು ಎದೇಳು ಅಂತ ಬಕೆಟ್ ತುಂಬ ನೀರನ್ನು ಹಾಕಿದ್ದೆ, ಎಬ್ಸಿ ಸ್ನಾನ ಮಾಡಿಸಿ ಅಡುಗೆ ಮನೆ ಕೆಲಸ ಮಾಡು ಅಂತ ಹೇಳಿ ಬಿಟ್ರೆ ಆ ಕಡೆ ಅಡುಗೆ ಮನೆಗೆ ಹೋಗ್ತಿದ್ದಾಗೆ ಭಾಗ್ಯ ಮಕ್ಕಳು ಬಂದಿದ್ದೆ. ಈ ಕಡೆ ಬಾಕ್ಸ್ ಕೊಟ್ಟು ಹಾಲು ಕೊಟ್ಟು ಈ ಕಡೆ ಪಾತ್ರೆ ಕೊಟ್ಟು ಇನ್ನು ಮುಂದೆ ಶ್ರೇಷ್ಠ ಈ ಅಡುಗೆ ಮನೆ ಬಚ್ಚಲು ಮನೆ ಎಲ್ಲನೂ ನಿಂದೇನೆ, ಇನ್ನೇನೇ ಇದ್ರು ಈ ಮನೆ ಸೊಸೆ ನೀನೇ ಅಲ್ವಾ, ಎಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸುವ ಆಯ್ತಾ ಅಂತ ಭಾಗ್ಯ ಹೇಳ್ತಿದ್ದಾರೆ. ಭಾಗ್ಯ ಮಾಡೋ ಕೆಲಸನೇ ಶ್ರೇಷ್ಠ ಮಾಡ್ತಿರೋದು, ರುಬ್ಬಿ ರುಬ್ಬಿ ರಸವಾಗಿ ಬಿಡ್ತಿದ್ದಾರೆ. ಈ ಕಡೆ ಭಾಗ್ಯ ಬೆಂಡೆತ್ತೋಕೆ ಶ್ರೇಷ್ಠ ಮಕ್ಕ ಅಂತ ಹೇಳ್ಬಹುದು. ಈ ಕಡೆ ಭಾಗ್ಯ ಮಾಡ್ತಿದ್ದಂಥ ಯಾವುದನ್ನ ಕೂಡ ಇಲ್ಲಿ ಶ್ರೇಷ್ಠ ಮಾಡ್ತಿಲ್ಲ. ಶ್ರೇಷ್ಠ ಕಥೆ ಅದು ಗತೆ ಅಂತ ಹೇಳ್ಬೋದು. ಈ ಕಡೆ ತಾಂಡವ್ ಕೂಡ ಶ್ರೇಷ್ಠಾಗೆ ಮಾಡುವ ಅದ್ರಲ್ಲಿ ಏನಿದೆ ಅಂತ ಖಂಡಿತ ಹೇಳಿ ಹೇಳ್ತಾರೆ. ಭಾಗ್ಯ ಹೇಗಿದ್ಲು ಆ ರೀತಿ ಇರಬೇಕು ಅನ್ನೋದು ತಾಂಡವ್ಗೂ ಕೂಡ ಆಸೆ. ಹಾಗಾಗಿ ಇಲ್ಲಿ ಅಮ್ಮನ ಪರವಾಗಿ ತಾಂಡವ್ ಬ್ಯಾಟಿಂಗ್ ಮಾಡ್ತಾರೆ, ಶ್ರೇಷ್ಠಕ್ಕೆ ತಿರುಗಿ ಬೀಳ್ತಾರೆ. ಶ್ರೇಷ್ಠಾಗಂತೂ ಆಗಲ್ಲಪ್ಪ ನನ್ನಿಂದ ಅಂತ ಅವಳೇ ಬಿದ್ನು ಎದ್ನು ಅಂತ ಎಲ್ಲನೂ ಬಿಟ್ಟು ತಾಂಡವ್ನು ಬಿಟ್ಟು ಖಂಡಿತ ಓಡೋಗ್ಬೇಕು, ಹಾಗೆ ಮಾಡೋದು ಹಾಗೆ ಆಗ್ತಿರೋದು ಕೂಡ. ಹಾಗಾದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.